ಹಾಯ್. ನಾನು ರೌಡಿ ಬೇಬಿ ಮಾಡುವಾಗಲೇ ನಂಗೆ ಅಂಶು ಸಿಕ್ಕಿದ್ದು. ಸೊ ಇದಕ್ಕೆ ಒಂದು ಚಿಕ್ಕ ಚಿಕ್ಕದಾಗಿ ಹೋಮ್ವರ್ಕ್ಸ್ ಮಾಡ್ಕೊಂಡಿದ್ದುಂಟು. ಇಲ್ಲಿಂದ ಸೀನ್ ಪೇಪರ್ ತೊಗೊಂಡು ಹೋಗಿ ಅಲ್ಲಿ ಕುತ್ಕೊಂಡು ಆ ರೌಡಿ ಬೇಬಿನೂ ಮಾಡಿಕೊಂಡು ಇಲ್ಲಿ ಅಂಶುನು ಓದ್ಕೊಂಡು, ಸೊ ಇಲ್ಲಿಗೆ ಹೇಗೆ ಪ್ರಿಪೇರ್ ಆಗ್ಬೋದು ಅಂತ ಓದಿ ಒಂದು ಚಿಕ್ಕ ಚಿಕ್ಕ ಹೋಮ್ವರ್ಕ್ಸ್ ಮಿರರ್ ಮುಂದೆ ಆ್ಯಂಡ್ ಸೆಲ್ಫಿ ಕ್ಯಾಮಲ್ಲಿ ಇಟ್ಟು ನನಗೆ ನಾನೇ ವಿಡಿಯೋ ಮಾಡ್ಕೊಳ್ಳೋದ್ರ ಮೂಲಕ ಚಿಕ್ಕ ಚಿಕ್ಕ ಹೋಮ್ವರ್ಕ್ಸ್ ನಾನು ಮಾಡಿರೋದುಂಟು. ಆ್ಯಕ್ಚುಲಿ ಕಷ್ಟ ಅನಿಸ್ತು, because ಅಲ್ಲಿ ನಾನು ಅಳೋದೇ ಇಲ್ಲ, ಇಲ್ಲಿ ಅಳ್ಬೇಕು ಅಂತಲೂ ಏನೂ ಇಲ್ಲ. It is something like strongest character ಇದು. ಅಮೂಲ್ಯ ಒಂಥರ ಸ್ಟ್ರಾಂಗು, ಒಂಥರ ನೋ ಆ ಒಂದು ಚೈಲ್ಡಿಶಲ್ಲಿ ಒಂದು ಮೆಚುರಿಟಿ ಇರುತ್ತಲ್ಲ, ಆ ಥರ ಒಂದು ಕ್ಯಾರೆಕ್ಟರ್ ಆಗಿದ್ರೆ ಅಮೂಲ್ಯ, ಇಲ್ಲಿ it is very ಏನೋ ಸ್ಟ್ರಾಂಗ್ ಕ್ಯಾರೆಕ್ಟರ್, ಒಂದು ಮೆಚೂರ್ಡ್ ಆಗಿರುವಂಥ ಒಂದು ಕ್ಯಾರೆಕ್ಟರು.
ಬೋಲ್ಡು.
ಅವಳು ಹೇಗೆ ಅವಳ ಲೈಫ್ನ ಫೇಸ್ ಮಾಡ್ತಾಳೆ ಅಲೋನ್ ಆಗಿ ಅನ್ನೋ ಒಂದು ಕ್ಯಾರೆಕ್ಟರು ನಾನು ಮಾಡುವಾಗ ಸ್ವಲ್ಪ ನನಗೆ ಕಷ್ಟ ಆಯಿತು. ಹೇಗೆ ಮಾಡ್ಬೋದು, ಎಷ್ಟು ಸಟಲ್ಡಾಗಿ ಮಾಡ್ಬೋದು, ಅಲ್ಲಿ ಅಷ್ಟು ಹೈಪರಾಗಿ ಮಾಡಿ ಮಾಡಿ ನನಗೆ ಹ್ಯಾಂಡ್ ಮೂಮೆಂಟ್ಸಲ್ಲೇ ಆ್ಯಕ್ಟ್ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ. ಸೊ ಅದೆಲ್ಲದನ್ನು ನಾನು ಮೇ ಬಿ ಅಂಶುವಿಂದ ಕಲ್ತ್ಕೊಂಡೆ. ಒಂಥರ ಸುಮಾರು ವಿಷಯಗಳು ಅಂಶುವಿಂದ ಕಲ್ತಿದ್ದುಂಟು ನಾನು. It was a great journey. Anshu ಒಂಥರ ಎಕ್ಸ್ಪಿರಿಮೆಂಟಲ್ ಮೂವಿ ನನಗೆ ಅಂತಲ್ಲ, ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ಅಂತಲ್ಲ, ಹೋಲ್ ಟೆಕ್ನಿಕಲ್ ಟೀಮ್ ಕೂಡ ಇದೊಂಥರ ಎಕ್ಸ್ಪಿರಿಮೆಂಟೆ. Because ನಾವು ಟ್ರೈಲರಲ್ಲಿ ನೋಡಿರೋ ಹಾಗೆ ಮೈಕ್ರೋ ಲೆನ್ಸ್ ಯೂಸ್ ಮಾಡಿದ್ದಾರೆ, ಆಮೇಲೆ ಲೈಟಿಂಗಲ್ಲಿ ರೆಡ್ ಲೈಟ್ಸ್ ಯೂಸ್ ಮಾಡಿದ್ದಾರೆ ಆ್ಯಂಡ್ ಸ್ಪಾಟ್ ಲೈಟ್ಸ್ ಯೂಸ್ ಮಾಡಿದ್ದಾರೆ. ಆಮೇಲೆ ಎಲ್ಲ ಕಡೆ ಎಲ್ಲ ಈಚ್ ಆ್ಯಂಡ್ ಎವ್ರಿ ಫ್ರೇಮಲ್ಲಿ ನಾನು ಒಬ್ಬಳೇ ಕಾಣಿಸ್ಕೊಳ್ತಿರೋದು. ಸೊ ಎಲ್ಲರಿಗೂ ಇದೊಂಥರ ಏನೋ ಒಂದು ಕ್ಯೂರಿಯಾಸಿಟಿ, ಏನಿರ್ಬೋದು ಏನಿರ್ಬೋದು ಅಂತ. ಸೊ ನಾವು ನಿಮಗೆಲ್ಲ ಅಷ್ಟು ಕ್ಯೂರಿಯಾಸಿಟಿ ಬರೋಕ್ಕೆ ನಾವು ಇಷ್ಟೆಲ್ಲ ಒದ್ದಾಡಿದ್ದೀವಿ. ಸೊ ನಮಗೊಂಥರ ಎಕ್ಸ್ಪೆರಿಮೆಂಟಲ್ ಮೂವಿ ಅಂಶು ಚಿತ್ರ.
ಓಕೆ.
ಆ್ಯಕ್ಚುಲಿ ತುಂಬ ಸೈಕೋ ಸೈಕೋ ಥರನೇ ಆಡಬೇಕಿತ್ತು ನಾನು. ಇಲ್ಲ, ನಂಗೆ ತುಂಬ ಕಷ್ಟ ಆಯಿತು. ಆ ಒಂದು ಥ್ರೂ ಔಟ್ ಸೈಕೋ ಸೈಕೋ ಅಂತಾನೂ ನಾನು ಹೇಳಲ್ಲ.
ನಾನು Anshu is like 7 colours ಅಂತ ಏನಿದೆ, ಇನ್ನೊಂದೆರಡು ಎಕ್ಸ್ಟ್ರಾ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. It's 9 colours, 9 Navarasas. ಯಾಕಂದರೆ ಮೊದಲನೇ ಫಸ್ಟಿಂದ ಮೂವಿ ಶುರು ಆದಾಗಿಂದ ಎಂಡ್ವರೆಗೂ ಎಲ್ಲ ಥರದ ರಸಗಳನ್ನ ನೀವು ನೋಡಬಹುದು. Because ಸುಮಾರಷ್ಟು ಮೂವೀಸಲ್ಲಿ, ಸಾಕಷ್ಟು ಸೀರೀಸಲ್ಲಿ, if I am not wrong, ಶಾಂತ ರಸ ಎಲ್ಲ ಯೂಸ್ ಮಾಡಿರಲ್ಲ, ತುಂಬ ಎಲ್ಲೋ ಒಂದು ಬೆರಳೆಣಿಕೆನಲ್ಲಿ ಯೂಸ್ ಮಾಡಿರ್ತಾರೆ. ಬಟ್ ಇದರಲ್ಲಿ ಅದು ಕೂಡ ಒಂದು ತೋರಿಸಿದ್ದಾರೆ. ಆ್ಯಂಡ್ ಅದು ಕೂಡ ಸಂಕೇತವಾಗಿ ವಿ ಯೂಸ್ಡ್ ಕಲರ್ಸ್. ನಾವು ಅಂಶು ಚಿತ್ರದಲ್ಲಿ ಎಲ್ಲದರಲ್ಲೂ ಒಂಥರ ಡೀಟೇಲಿಂಗ್ ಡೀಟೇಲಿಂಗ್ ಆಗಿ ಮಾಡಿದ್ದಾರೆ. ಆದರೆ ನೀವು ಬಹುಶಃ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ ಒಂದು ಪಾತ್ರನ ಅಷ್ಟೇ ಅವ್ರು ಎಷ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ, ನಾನು ಅಷ್ಟೇ ಡೀಟೇಲಿಂಗ್ ಆಗಿ ಮಾಡೋದು it was something like challenging ನನಗೆ. ಸಡನ್ ಆಗಿ ಸೈಕೋ ಥರ ಎಲ್ಲ ಕೂಗೋದು ಅದೆಲ್ಲ ಇದೆ ನಂದು ಸಿನಿಮಾದಲ್ಲಿ, ನೀವು ನೋಡ್ಬೋದು. ನಾನೆಲ್ಲ ರಿವೀಲ್ ಮಾಡ್ಬಿಡ್ತೀನಿ ಹೇಳ್ತಾ ಇದ್ರೆ. ಬಟ್
ಓಕೆ.
ಹೈಲೈಟ್ ಎಲ್ಲ ವಿಷಯಗಳು ಹೈಲೈಟ್ಸೇ ಇದರಲ್ಲಿ. ನಾನು ಹೇಳ್ದಂಗೆ ಕಲರ್ಸ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್, ಕಲರ್ಸ್, ಆಮೇಲೆ makeup, hair style, locations, everything ಇದೆಲ್ಲನೂ ಒಂಥರ ಡಿಫ್ರೆಂಟ್ ಆಗಿದೆ. ರೆಗ್ಯುಲರ್ ಆಗಿ ಏನು ನಾವು ನೋಡೋ ಥರದಿಲ್ಲ. ಎಲ್ಲೋ ಒಂಥರ ವಾವ್ ರಿಚ್ಚು, ಹಾಗೆ ಬಂಗ್ಲೆ ಮನೆ ಅದು ಎಲ್ಲ ಏನು ಎಲ್ಲೂ ಏನೂ ತೋರಿಸಿಲ್ಲ. It's a very simple simple movie and ತುಂಬ ಡೀಟೇಲಿಂಗ್ ಆಗಿದೆ. ಆ್ಯಂಡ್ ಅದು ಅರ್ಥ ಆಗೋರಿಗೆ ತುಂಬ ಬೇಗ ಕನೆಕ್ಟ್ ಆಗುತ್ತೆ. ತುಂಬ ಖುಷಿ ಆಯಿತು. ಒಂದೇನಂದರೆ ಎಲ್ರೂ ಏನೋ ಸಿನಿಮಾ ಏನೋ ಸ್ಟೂಡೆಂಟ್ಸೇನೆ, ಎಲ್ಲರೂ ಸ್ಟೂಡೆಂಟ್ಸು, ಎಲ್ಲರೂ ಕಾಲೇಜು ಮುಗಿಸಿ ನಂತರ ಅವ್ರುಗಳ ಪ್ರಾಜೆಕ್ಟ್ಸ್ ಏನಿದೆ ಅದನ್ನೆಲ್ಲ ಮುಗಿಸಿ ಈ ಒಂದು ಮೂವಿನ ಮಾಡಬೇಕು ಅಂತ ಬಂದಿದ್ದಂಥ ತಂಡ ಇದು. ಅದರಲ್ಲಿ ನಮ್ಮ ಸಿನಿಮಾಟೋಗ್ರಫರ್ ಮತ್ತು ನಮ್ಮ ಪ್ರೊಡ್ಯೂಸರ್ ಅವರೆಲ್ಲ ಸೀನಿಯರ್ ಗುರುಗಳು ಅವ್ರುಗಳಿಗೆ. ಸೊ ಎಸ್ಪೆಷಲಿ ಚನ್ನಕೇಶವ ಅವರು ಅವ್ರ ತಲೆಯಲ್ಲಿ ಅದೇನೇನು ಇಟ್ಕೊಂಡಿದ್ರೋ ಗೊತ್ತಿಲ್ಲ ನನಗೆ, because ಅವರು ತುಂಬ ಕ್ರಿಯೇಟಿವ್ ಇದ್ದಾರೆ ನಾನು ನೋಡೋ ಪ್ರಕಾರ. He's a very good dancer, he's a very good ಏನು ನರೇಟರ್, ತುಂಬ ಚೆನ್ನಾಗಿ ನರೇಟ್ ಮಾಡ್ತಾರೆ. ಆ್ಯಂಡ್ ಏನೋ ಒಂದು ಅವರಲ್ಲಿ ಸಮಥಿಂಗ್ ಏನೋ ಒಂದು ಕ್ರಿಯೇಟಿವಿಟಿ, ಇನ್ನೋವೇಟಿವ್ ಅನ್ನೋದು ಏನೋ ಇದೆ ಚೆನ್ನ ಅವರಲ್ಲಿ. ಅದು ನಮಗೆ ಎಲ್ಲರಿಗೂ ತುಂಬ ಇಷ್ಟ ಆಯಿತು. And whole team youngsters, always energetic team, ಅದೊಂಥರ ಖುಷಿ ಅವ್ರಗಳ ಜೊತೆ ವರ್ಕ್ ಮಾಡಿದ್ದು.
ಎಲ್ಲರೂ ವಾವ್, ಇದೇನಿದು, ಇದೇನೋ ಡಿಫ್ರೆಂಟ್ ಆಗಿದೆಯಲ್ಲ, ಏನಾಗಬಹುದು, ಮುಂದೇನಾಗ್ಬೋದು, ಏನಾಯಿತು, ಹಿಂದೆ ಏನಾಯಿತು, ಮುಂದೆ ಏನಾಗ್ಬೋದು ಅನ್ನೋದೇ ಎಲ್ಲರಿಗೂ ತಲೆನ ನೋಡ್ತಾ ಇರುತ್ತೆ ಈಚ್ ಆ್ಯಂಡ್ ಎವ್ರಿ ಫ್ರೇಮಲ್ಲಿ. ಆ್ಯಂಡ್ I ಏನು ಅನ್ಡೌಟೆಡ್ಲಿ ಹೇಳ್ತೀನಿ, 1.5 ಅವರ್ ಏನಿದೆ ಮೂವಿ, 1.5 ಗಂಟೆಗಳ ಕಾಲ ಈಚ್ ಆ್ಯಂಡ್ ಎವ್ರಿ ಫ್ರೇಮ್ ಕುತೂಹಲದಿಂದನೇ ಕೂತಿರೋ ಥರನೇ ಇರುತ್ತೆ ಮೂವಿ. ಆ್ಯಂಡ್ ಅದಂತೂ I can promise, definitely ಎಲ್ಲರೂ ಎಂಜಾಯ್ ಮಾಡ್ತೀರಾ. ಏನೋ ವುಮೆನ್ ಓರಿಯೆಂಟೆಡ್ ಅಂದ ತಕ್ಷಣ ಸ್ವಲ್ಪ ಎಲ್ಲರೂ ಹೋಗ್ಬೇಕಾ ಬೇಡವಾ ಅನ್ನೋ ಥಾಟ್ಸ್ ಇರುತ್ತೆ. ಬಟ್ ಡೆಫಿನೆಟ್ಲಿ ನೀವು ಎಂಜಾಯ್ ಮಾಡ್ತೀರಾ ಆ್ಯಂಡ್ ತುಂಬ ಅರ್ಥಪೂರ್ಣವಾಗಿರುವಂಥ ಮೂವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ತುಂಬ ಖುಷಿ ಇದೆ. ನಾನು ಆ ಖುಷಿನ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ನಾನು ಬ್ಯುಸಿ ಇದ್ದೆ. ಬಟ್ ನಮ್ಮ ಇಡೀ ಚಿತ್ರತಂಡ ವಾಸ್ ಲೈಕ್ ವೆರಿ ಹ್ಯಾಪಿ. ನನಗೆ ಫೋನ್ ಮಾಡಿ ಎಲ್ಲ ಹೇಳಿದ್ರು. So very happy and very grateful. Thank you, thank you so much. ನೀವು ಕೂಡ ನವೆಂಬರ್ 21ನೇ ತಾರೀಕು ಎಲ್ಲ ಪ್ರೇಕ್ಷಕರು ಹೋಗಿ ಥಿಯೇಟರಲ್ಲಿ ಹೋಗಿ ಮೂವಿನ ನೋಡಿ ಅಂತ ಕೇಳ್ಕೊಳ್ತೀನಿ. ಸಪೋರ್ಟ್ ಮಾಡಿ. Thank you. Love you.